ಖುಷಿಯಾಗಿರೋದ್ರ ಹಿಂದೆ ಇರುವಂತಹ ಸೀಕ್ರೆಟ್ ಏನು ಅಂತ ನಿಮ್ಗೇನಾದ್ರೂ ಗೊತ್ತಿದೆಯಾ? ಗೊತ್ತಿದ್ರೆ ಬಹುಶಃ ಎಲ್ಲರೂ ಖುಷಿಯಾಗೇ ಇರ್ತಾ ಇದ್ರು ಜಗತ್ತಲ್ಲಿ ಅಂತ ಹೇಳ್ತಿದ್ದೀರಾ ನೀವು. ಇಲ್ಲ, ಖುಷಿಯಾಗಿರೋದ್ರ ಬಗೆಗಿನ ಸೀಕ್ರೆಟ್ ಇರೋದು ನಮ್ಮ ಮನಸ್ಸಿನ ಒಳಗಡೆ. ನಾವು ಆ ಕೀಲಿ ಕೈಯನ್ನ ಕಳ್ಕೊಂಡಿರ್ತೀವಿ, ಎಲ್ಲೋ ಮರ್ತು ಬಿಟ್ಟಿರ್ತೀವಿ. ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಕತೆ ಹೇಳೋದಾದ್ರೆ, ಗುರು ಶಿಷ್ಯರಿಬ್ರು ಮಾತಾಡ್ತಾ ಇರ್ತಾರೆ. ಎಂಬತ್ತರ ಹರೆಯದ ಗುರುವಿನ ಬಳಿ ಶಿಷ್ಯ ಕೇಳ್ತಾನೆ, ಗುರುಗಳೇ ಖುಷಿಯಾಗಿರೋದು ಹೇಗೆ? ಖುಷಿಯಾಗಿರೋದ್ರ ಹಿಂದೆ ಏನಾದ್ರೂ ಸೀಕ್ರೆಟ್ ಇದೆಯಾ, ನನಗೆ ಹೇಳ್ಕೊಡ್ತೀರಾ ಅಂತ ಕೇಳಿದಾಗ ಆ ಗುರುಗಳು ತನ್ನ ಶಿಷ್ಯನ ಬಳಿ ಒಂದು ಮಾತನ್ನ ಹೇಳ್ತಾರೆ, ನಾನೊಂದು ಕೆಲಸ ಹೇಳ್ತೀನಿ, ನೀನ್ ಮಾಡ್ತೀಯಾ ಅಂತ. ಸರಿ ಅಂತ ಹೇಳಿದಾಗ, ನೋಡು ನೀನ್ ಈಗ್ಲೇ ಪೇಟೆಗೆ ಹೋಗಿ ಸಂತೆಗೆ ಹೋಗಿ ಅಲ್ಲಿಂದ ನೀನೊಂದು ದೊಡ್ಡ ಕಲ್ಲಂಗಡಿ, ತುಂಬಾ ಚೆನ್ನಾಗಿರೋದು ಕಲ್ಲಂಗಡಿಯನ್ನ ತರಬೇಕು. ಅದನ್ನ ನೀನು ಊರಿನ ಒಳಗಡೆ ತಲೆ ಮೇಲೆ ಹೊತ್ತು ತರಬೇಕು, ಯಾವುದೇ ರೀತಿಯಾದಂತಹ ಒಂದು ಚೀಲವನ್ನ ಬಳಸೋ ಹಾಗೆ ಇಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಸರಿ ಅಂತ ಹೇಳಿ ಗುರುವಿನ ಮಾತಿಗೆ ಒಪ್ಪಿ ಆತ ಸಂತೆಗೆ ಹೋಗ್ತಾನೆ. ಅಲ್ಲೊಂದು ದೊಡ್ಡ ಕಲ್ಲಂಗಡಿ ಹಣ್ಣನ್ನ ತರ್ತಾನೆ, ಅದನ್ನ ತಲೆ ಮೇಲೆ ಹೊತ್ತು ಬರ್ತಾನೆ. ಅದು ಊರಿನ ಒಳಗಡೆ. ಅವನದನ್ನ ಊರಿನ ಒಳಗಡೆ ಹೊತ್ತು ತರಬೇಕಾದ್ರೆ ಊರಿನವರೆಲ್ಲ ಸಿಕ್ಕಾಪಟ್ಟೆ ನಗ್ತಾ ಇರ್ತಾರೆ, ಅವನನ್ನ ನೋಡಿ ಗೇಲಿ ಮಾಡ್ತಾರೆ, ಏನೋ ಮೂರ್ಖ, ಕಲ್ಲಂಗಡಿ ಹಣ್ಣನ್ನ ತಲೆ ಮೇಲೆ ಹೊತ್ಕೊಂಡು ಹೋಗ್ತಿದೀಯಲ್ಲ ಈ ರೀತಿ ಅಂತ. ಇನ್ನು ಕೆಲವರು ಅವನ ಕಾಲೆಳಿತಾರೆ, ಮತ್ತೆ ಕೆಲವರು ಚಪ್ಪಾಳೆ ತರ್ತಾರೆ, ಮತ್ತೆ ಕೆಲವರಂತೂ ಇವನಿಗೆ ಮಾಡೋದಕ್ಕೆ ಬೇರೆ ಕೆಲಸ ಇಲ್ಲ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ, ಏನೇನೋ ಮಾತಾಡ್ತಾರೆ. ಅವನು ಅದನ್ನೆಲ್ಲ ಗಮನಿಸಿರ್ತಾನೆ. ಎಲ್ಲೋ ಒಂದ್ ಕಡೆ ಮನಸ್ಸಿಗೂ ಬೇಜಾರಾಗಿರತ್ತೆ. ಆದ್ರೂ ಗುರುಗಳು ಹೇಳಿದಂತ ಕೆಲಸ ಮಾಡ್ಬೇಕಲ್ವಾ, ಅದಕ್ಕೋಸ್ಕರ ಆ ಕಲ್ಲಂಗಡಿಯನ್ನ ಹೊತ್ತು ಗುರುಗಳ ಹತ್ರ ತಗೊಂಡ್ ಬಂದು, ಅಬ್ಬಾ ಅಂತೂ ಗುರುಗಳೇ ನೀವು ಹೇಳಿದಂತ ಕೆಲಸವನ್ನ ಮಾಡಿದೀನಿ ನಾನು, ಈಗ ಇಲ್ಲಿ ಇಡ್ಲಾ ಇದನ್ನ ಅಂತ ಕೇಳ್ತಾನೆ. ಸರಿ ಅಂತ ಹೇಳಿ ಗುರುಗಳು ಅದನ್ನ ಇಡ್ತಾರ, ಇಡೋದಕ್ಕೆ ಹೇಳ್ತಾರೆ. ಅವನು ತನ್ನ ಗುರು ತನ್ನನ್ನ ಶಬಾಷ್ ಅಂತ ಹೇಳ್ಬೋದು ಅಂತ ನಿರೀಕ್ಷೆ ಮಾಡಿರ್ತಾನೆ. ಆದ್ರೆ ಗುರುಗಳು ಏನು ಹೇಳೋದೇ ಇಲ್ಲ, ಅವರು ನಗೋದಕ್ ಶುರು ಮಾಡ್ತಾರೆ. ಆಗ ಅವನಿಗೆ ಕಣ್ಣಲ್ಲಿ ನೀರ್ ಬರೋದಕ್ ಶುರು ಆಗತ್ತೆ. ಇಷ್ಟೊತ್ತು ಸಹಿಸ್ಕೊಂಡಿದ್ದಂಥದ್ದೆಲ್ಲ ಹೊರಗಡೆ ಬಂದ್ಬಿಡುತ್ತೆ, ಅಳೋದಕ್ ಶುರು ಮಾಡ್ತಾನೆ. ಗುರುಗಳೇ ನೀವು ಕೂಡ ತಮಾಷೆ ಮಾಡ್ತಿದ್ದೀರಾ ನನಗೆ ಅಂತ. ನೋಡು, ನೀನು ಜೀವನದಲ್ಲಿ ಖುಷಿಯಾಗಿರೋದು ಹೇಗೆ ಅಂತ ಕೇಳಿದೆ ಅಲ್ವಾ, ಆ ಖುಷಿಯ ಸೀಕ್ರೆಟ್ ಈ ಕಲ್ಲಂಗಡಿ ಹಣ್ಣಿನ ಒಳಗಡೆ ಇದೆ ಅಂತ ಹೇಳ್ತಾರೆ. ಹೌದು, ನಮ್ಮ ಖುಷಿ ಅನ್ನೋದನ್ನ ನಾವು ಯಾವಾಗ್ಲೂ ನಮ್ಮಲ್ಲಿ ಇಟ್ಕೊಂಡಿರ್ಬೇಕು. ಅದು ಹೇಗೆ ಅಂತಂದ್ರೆ, ನಮಗೆ ಯಾವುದೇ ರೀತಿ ಚಾಲೆಂಜಸ್ ಎದುರಾಗ್ಲಿ, ಯಾವುದೇ ರೀತಿ ಕಷ್ಟಗಳು ಎದುರಾಗ್ಲಿ, ಯಾರೇ ನಮ್ಮನ್ನ ಹಾಸ್ಯ ಮಾಡ್ಲಿ, ಯಾರೇ ನಮ್ಮನ್ನ ನೋಡಿ ನಗಲಿ, ಯಾರೇ ನಮ್ಮನ್ನ ಕಾಲೆಳೆಯುವಂತ ಕೆಲಸ ಮಾಡ್ಲಿ, ನಮಗೆ ನೋವಾಗೋ ಹಾಗೆ ಮಾಡ್ಲಿ, ನಾವು ಮಾತ್ರ ಯಾವಾಗ್ಲೂ ಈ ಸೆನ್ಸ್ ಆಫ್ ಹ್ಯೂಮರ್ ಅಥವಾ ಹಾಸ್ಯರಸ ಅಂತ ಹೇಳ್ತಾರೆ ನೋಡಿ, ಅದನ್ನ ಯಾವಾಗ್ಲೂ ಮನಸ್ಸಲ್ಲಿ ಜಾಗೃತವಾಗಿ ಇಟ್ಕೊಂಡಿರ್ಬೇಕು. ನೀನು ಕಲ್ಲಂಗಡಿಯನ್ನ ತರ್ತಾ ಇರುವಾಗ ನಿನಗೆ ಎದುರಾದಂತಹ ಜನಗಳು, ಅವರಾಡಿದಂತಹ ಮಾತುಗಳೆಲ್ಲ ನಿನಗೆ ಜೀವನದಲ್ಲಿ ಎದುರಾಗುವಂತಹ ಕಷ್ಟಗಳು ಮತ್ತೆ ಚಾಲೆಂಜಸ್ ಇದ್ದ ಹಾಗೆ ಅದೆಲ್ಲವನ್ನ ನೀನು ಪಾರಾಗಿ ಬರಬೇಕು ಅಂತಂದ್ರೆ ನಿನ್ನ ಮನಸ್ಸಿನಲ್ಲಿ ಒಂದು ಹಾಸ್ಯ ರಸ, ನಗು ಅನ್ನುವಂಥದ್ದು, ಖುಷಿ ಅನ್ನುವಂಥದ್ದು ಜೀವಂತವಾಗಿರ್ಬೇಕು. ಯಾರೇನೇ ಹೇಳಲಿ ಪರವಾಗಿಲ್ಲ, ನೀನೇನ್ ಮಾಡ್ತಿದೀಯಾ ಆ ಕೆಲಸದ ಮೇಲೆ ನಿನ್ನ ಗಮನ ಇದ್ರೆ, ಏಕಾಗ್ರತೆ ಇದ್ರೆ ಅಲ್ಲೂ ಸಹ ನಿನಗೆ ಜಯ ಸಿಕ್ಕೇ ಸಿಗುತ್ತೆ. ಅದಕ್ಕೋಸ್ಕರನೇ ನಾನು ನೇರವಾಗಿ ನಿನಗೆ ಖುಷಿಯ ಸೀಕ್ರೆಟ್ ಅನ್ನೋದು ನಿನ್ನ ಮನಸ್ಸಿನಲ್ಲಿದೆ ಅಂತ ಹೇಳಿದ್ರೆ ನಿನಗೆ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ ಈ ಮೂಲಕ ಹೇಳಿದಾಗ ನಿನಗೀಗ ನಿಜವಾಗಿಯೂ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಜೀವನ ಅಂದಮೇಲೆ ಅಲ್ಲಿ ಕಷ್ಟ, ನೋವು, ನಲಿವು ಎಲ್ಲವೂ ಕೂಡ ಇರೋದೆ. ಅದೆಲ್ಲವೂ ಬಂದಾಗ ಸಮಚಿತ್ತದಿಂದ ಸ್ವೀಕಾರ ಮಾಡುವಂತಹ, ಅದನ್ನ ಪ್ರತಿ ಸಿಚುವೇಶನಲ್ಲೂ ನಾವು ಏನಾದ್ರೂ ಒಂದು ಒಳ್ಳೆಯದನ್ನ ಹುಡುಕುವಂತಹ, ಗೆದ್ದು ಬರುವಂಥದ್ದನ್ನ ಯೋಚನೆ ಮಾಡ್ತಾ ಇರಬೇಕು. ಆಗ ಯಾವತ್ತಿಗೂ ಕೂಡ ಗೆಲುವು ನಮ್ಮದಾಗಿರುತ್ತೆ. ಅದೇ ನಾವು ಆ ಸಿಚುವೇಶನ್ನಿಂದ ಪಲಾಯನ ಮಾಡಿದ್ರೆ ಅಥವಾ ಆ ಸಿಚುವೇಶನ್ನಿಗೆ ನಾವು ಹೆದರಿ ಸೋತು ಹೋದ್ರೆ ಜೀವನ ನಮ್ಮನ್ನ ಸೋಲಿಸಿ ಬಿಡುತ್ತೆ. ನಾವ್ ಯಾವಾಗ್ಲೂ ಗೆಲ್ಲೋದು ಯಾವಾಗ ಗೊತ್ತಾ? ಎಲ್ಲದಕ್ಕೂ ತಯಾರಾಗಿದ್ದಾಗ, ಎಲ್ಲವನ್ನ ಸ್ವೀಕಾರ ಮಾಡಿ ನಮ್ಮೊಳಗಡೆ ಅದನ್ನ ಅರಗಿಸಿಕೊಂಡಾಗ. ಇದನ್ನ ಅರ್ಥ ಮಾಡ್ಕೊಂಡವನೇ ನಿಜವಾದ ಬುದ್ಧಿವಂತ ಅನ್ನುವಂತಹ ಮಾತನ್ನ ಹೇಳಿದ್ರು. ಚೆನ್ನಾಗಿದೆ ಅಲ್ವಾ ಕತೆ? ಹೌದು, ನಾವು ಈ ಖುಷಿಯ ಕೀಲಿ ಕೈಯನ್ನ ಎಷ್ಟೋ ಸಲ ಮರ್ತೇ ಬಿಟ್ಟಿರ್ತೀವಿ. ಇದು ಸಾಧ್ಯನಾ ಅಂತ ನಿಮ್ಮಲ್ಲಿ ಬಹಳ ಜನ ಪ್ರಶ್ನೆ ಮಾಡಬಹುದು. ಹೌದು, ಕಷ್ಟವೇ. ಯಾಕಂದ್ರೆ ಇದೆಲ್ಲವನ್ನ ಮೀರಿದಂತಹ ವ್ಯಕ್ತಿಯೇ ಸಾಧು ಆಗಬಲ್ಲ, ಸನ್ಯಾಸಿ ಆಗಬಲ್ಲ, ಸಂತ ಆಗಬಲ್ಲ, ಒಬ್ಬ ಗುರು ಆಗಬಲ್ಲ. ಒಬ್ಬ ಸಂಸಾರಿಯಾಗಿದ್ದವನಿಗೆ ಇದೆಲ್ಲವೂ ಸಾಧ್ಯವೇ ಅಂತ ಕೇಳಿದ್ರೆ ಖಂಡಿತ ಸಾಧ್ಯ. ಅವನ ಮನಸ್ಥಿತಿ ಗಟ್ಟಿಯಾಗಿದ್ರೆ ಸಂಸಾರದಲ್ಲಿ ಇದ್ದುಕೊಂಡೇ ಈ ರೀತಿ ಸನ್ಯಾಸಿಯಾಗಿ ಖುಷಿಯಿಂದ ಬದುಕೋದಕ್ಕೆ ಸಾಧ್ಯ. ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾ ಇರ್ತೀನಿ. ನಮಸ್ಕಾರ.